ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ಇಂದ್ರನ ಸಭೆಯಲ್ಲಿದ್ದ ಹರಿಶ್ಚಂದ್ರನ ವಿಷಯವಾಗಿ ಯುಧಿಷ್ಠಿರನು ಪ್ರಶ್ನೆ ಮಾಡಲು, ಆತನ ವಿಷಯವನ್ನು ಹೇಳುವ ಸಂದರ್ಭದಲ್ಲಿ ನಾರದನು ರಾಜಸೂಯ ಯಾಗವನ್ನು ಪ್ರಶಂಸಿಸಿ ಯುಧಿಷ್ಠಿರನಿಗೆ ಆ ವಿಚಾರದಲ್ಲಿ ತಂದೆಯಾದ ಪಾಂಡುವಿನ ಸಂದೇಶವನ್ನು ತಿಳಿಸಿದುದು ಎಂಬ ಹನ್ನೆರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಯುಧಿಷ್ಠಿರನು ನಾರದನನ್ನು ಕುರಿತು, ಓ ಮುನೀಂದ್ರ, ನೀನು ಹೇಳಿದ ಬೇರೆ ಬೇರೆ ದೇವಸಭೆಗಳ ವಿಚಾರವನ್ನೆಲ್ಲ ಕೇಳಿದೆನು. ಯಮಸಭೆಯಲ್ಲಿ ಪ್ರಾಯಕವಾಗಿ ಭೂಮಿಯಲ್ಲಿ ಪ್ರಸಿದ್ಧರಾದ ರಾಜರೆಲ್ಲರೂ ಇರುವುದಾಗಿ ತಿಳಿಸಿದೆ. ಹಾಗೆಯೇ ವರುಣನ ಸಭೆಯಲ್ಲಿ ಪ್ರಾಯಕವಾಗಿ ಎಲ್ಲ ನಾಗರು, ದೈತ್ಯರು, ನದ ನದಿ ಸಮುದ್ರಗಳು ಇರುವುದಾಗಿ ನಿನ್ನಿಂದ ತಿಳಿಯಿತು. ಕುಬೇರನ ಸಭೆಯಲ್ಲಿ ಯಕ್ಷರು, ರಾಕ್ಷಸರು, ಗುಹ್ಯಕರು, ಗಂಧರ್ವರು, ಅಪ್ಸರಸ್ಸುಗಳು, ಪೂಜ್ಯನಾದ ಪರಮಶಿವನು ಇರುವುದಾಗಿ ತಿಳಿಸಿದೆ. ಪಿತಾಮಹನಾದ ಬ್ರಹ್ಮನ ಸಭೆಯಲ್ಲಿ ಎಲ್ಲ ಮಹರ್ಷಿಗಳು, ಎಲ್ಲ ದೇವತೆಗಳು, ಸಮಸ್ತ ವಿದ್ಯೆಗಳು ನೆಲೆಗೊಂಡಿರುವುದಾಗಿ ಹೇಳಿದೆ. ಆದರೆ ಇಂದ್ರ ಸಭೆಯಲ್ಲಿ ಅನೇಕ ದೇವಗಂಧರ್ವರು, ದೇವರ್ಷಿಗಳು ಇರುವುದಾಗಿ ನೀನು ವರ್ಣಿಸುವಾಗ ಅವರ ನಡುವೆ ಹರಿಶ್ಚಂದ್ರನೆಂಬ ಒಬ್ಬನೇ ರಾಜರ್ಷಿಯ ಹೆಸರನ್ನು ಸೂಚಿಸಿ ಹೇಳಿದೆಯಲ್ಲವೇ? ಆತನೊಬ್ಬನು ಮಾತ್ರ ಇಂದ್ರ ಸಭೆಯಲ್ಲಿ ಸೇರಲು ಕಾರಣವೇನು? ಅವನು ಮಾಡಿದ ಪುಣ್ಯ ಕರ್ಮವಾಗಲಿ ತಪಸ್ಸಾಗಲಿ ಎಂಥದು? ಆ ಹರಿಶ್ಚಂದ್ರನು ಇಂದ್ರನೊಡನೆ ಸ್ಪರ್ಧಿಸುವಂತಹ ಆ ಪದವಿಗೆ ಬರಬೇಕಾದರೆ ಅವನು ಯಾವುದೋ ಅಸಾಧಾರಣ ಕರ್ಮವನ್ನು ನಡೆಸಿರಬೇಕು. ನನ್ನ ತಂದೆಯಾದ ಪಾಂಡು ಮಹಾರಾಜನು ಪಿತೃಲೋಕದಲ್ಲಿ ಇರುವುದಾಗಿಯೂ ನೀನು ಅವನನ್ನು ಕಂಡುಬಂದುದಾಗಿಯೂ ಹೇಳಿದೆ. ಓ ಮುನೀಂದ್ರ, ನನ್ನ ತಂದೆಯು ನಿನ್ನೊಡನೆ ಏನಾದರೂ ಹೇಳಿದನೇನು? ಅವನು ಹೇಳಿದ ಸಂಗತಿಯೇನಾದರೂ ಇದ್ದರೆ ಅದನ್ನು ನನಗೆ ತಿಳಿಸಬೇಕು ಎಂದನು. ಅದನ್ನು ಕೇಳಬೇಕೆಂದು ನನಗೆ ಬಹಳ ಕುತೂಹಲವಿದೆ ಎಂದನು. ಅದಕ್ಕೆ ಆ ನಾರದನು, ಓ ಧರ್ಮಪುತ್ರ, ನೀನು ಹರಿಶ್ಚಂದ್ರ ರಾಜನ ವಿಷಯವನ್ನು ಪ್ರಶ್ನೆ ಮಾಡಿದುದರಿಂದ ಅವನ ಪ್ರಭಾವವನ್ನು ಸಂಗ್ರಹವಾಗಿ ತಿಳಿಸುವೆನು, ಕೇಳು. ಹಿಂದೆ ಇಕ್ಷ್ವಾಕು ಕುಲದಲ್ಲಿ ತ್ರಿಶಂಕುವೆಂಬ ರಾಜನು ಹುಟ್ಟಿ ಅಯೋಧ್ಯೆಗೆ ಅಧಿಪತಿಯಾಗಿದ್ದನು. ಅವನು ವಿಶ್ವಾಮಿತ್ರನ ಅನುಗ್ರಹದಿಂದ ರಕ್ಷಿತನಾದುದು. ಕೇಕಯ ವಂಶದಲ್ಲಿ ಹುಟ್ಟಿದ ಸತ್ಯವತಿ ಎಂಬುವಳು ಅವನ ಧರ್ಮಪತ್ನಿ. ಅವನ ಅವಳಿಗೆ ಗರ್ಭವುಂಟಾಗಿ ಪ್ರಸವ ಕಾಲದಲ್ಲಿ ಹರಿಶ್ಚಂದ್ರನೆಂಬ ರಾಜಕುಮಾರನೊಬ್ಬನು ಹುಟ್ಟಿದನು. ಈ ಕುಮಾರನು ಪ್ರವರ್ಧನನಾಗಿ ಮಹಾಬಲಾಢ್ಯನೆನಿಸಿಕೊಂಡು ಎಲ್ಲ ರಾಜರಿಗೂ ರಾಜನಾಗಿ ದೊಡ್ಡ ಚಕ್ರವರ್ತಿ ಎನಿಸಿಕೊಂಡನು.
ಭೂಮಿಯೊಳಗಿನ ಎಲ್ಲ ರಾಜರು ಅವನ ಆಜ್ಞಾಧೀನರಾಗಿದ್ದರು. ಅವನು ಸುವರ್ಣಾಲಂಕೃತವಾದ ತನ್ನ ಜಯರಥವನ್ನೇರಿಕೊಂಡು ಅಸಹಾಯನಾಗಿಯೇ ಸಪ್ತ ದ್ವೀಪಗಳನ್ನು ಜಯಿಸಿ ಬಂದನು. ಪರ್ವತ ಅರಣ್ಯಗಳೊಡಗೂಡಿದ ಸಮಸ್ತ ಭೂಮಿಯನ್ನು ತನ್ನ ಶಸ್ತ್ರ ಬಲದಿಂದ ಜಯಿಸಿ ಸ್ವಾಧೀನಪಡಿಸಿಕೊಂಡ ಮೇಲೆ ಅವನು ರಾಜಸೂಯವೆಂಬ ಒಂದು ಮಹಾಯಜ್ಞವನ್ನು ಮಾಡತೊಡಗಿದನು. ಆ ಯಾಗ ಕಾಲದಲ್ಲಿ ಅವನ ಆಜ್ಞೆಯಿಂದ ಎಲ್ಲ ರಾಜರು ಅಪರಿಮಿತವಾದ ಧನವನ್ನು ತಂದೊಪ್ಪಿಸಿದರು. ಆ ಯಜ್ಞ ಕಾಲದಲ್ಲಿ ಅವರೇ ಬ್ರಾಹ್ಮಣರಿಗೆ ಭೋಜನಗಳನ್ನು ಬಡಿಸುವವರಾಗಿಯೂ ಕೆಲಸ ಮಾಡಿದರು. ಹರಿಶ್ಚಂದ್ರನು ಶಾಸ್ತ್ರೋಕ್ತವಾಗಿ ಆ ಯಜ್ಞವನ್ನು ಪೂರ್ತಿಗೊಳಿಸಿದ ಮೇಲೆಯೇ ಅವನು ರಾಜರಾಜನೆಂಬ ಬಿರುದಿನಿಂದ ಚಕ್ರವರ್ತಿ ಪದವಿಯಲ್ಲಿ ಅಭಿಷೇಕಿಸಲ್ಪಟ್ಟನು. ಆ ಸಂತೋಷ ಕಾಲದಲ್ಲಿ ಆ ರಾಜನು ಬ್ರಾಹ್ಮಣರಿಗೆ ಭೂರಿ ದಕ್ಷಿಣೆಗಳನ್ನು ಕೊಟ್ಟುದಲ್ಲದೆ ತನ್ನಲ್ಲಿ ಯಾರು ಯಾವುದನ್ನು ಯಾಚಿಸಿದರೂ ಅದಕ್ಕೆ ಐದು ಮಡಿ ಹೆಚ್ಚಾಗಿಯೇ ಕೊಟ್ಟು ಅವರನ್ನು ಸಂತೋಷಗೊಳಿಸಿದನು. ಕೊನೆಗೆ ಆ ಯಾಗಾಗ್ನಿಯನ್ನು ಉದ್ವಾಸನ ಮಾಡುವ ಕಾಲವು ಬಂದಾಗ ನಾನಾ ದೇಶದಿಂದ ಬಂದ ಬ್ರಾಹ್ಮಣರಿಗೆಲ್ಲ ಬೇಕಾದಷ್ಟು ಸತ್ಕಾರಗಳನ್ನು, ಭಕ್ಷ್ಯ ಭೋಜ್ಯಾದಿಗಳನ್ನು, ಧನ ಕನಕ ರತ್ನಾದಿಗಳನ್ನು ಕೊಟ್ಟು ಸರ್ವ ವಿಧದಲ್ಲಿಯೂ ಎಲ್ಲರನ್ನೂ ಸಂತೋಷಗೊಳಿಸಿದನು. ಹೀಗೆ ತೃಪ್ತರಾದ ಬ್ರಾಹ್ಮಣರ ಆಶೀರ್ವಾದ ಬಲದಿಂದಲೂ ತನ್ನ ಕರ್ಮ ಬಲದಿಂದಲೂ ಅವನು ಪರಾಕ್ರಮದಲ್ಲಿಯೂ ಯಶಸ್ಸಿನಲ್ಲಿಯೂ ಎಲ್ಲ ರಾಜರಿಗಿಂತಲೂ ಮೇಲೆನಿಸಿದನು. ಓ ಧರ್ಮಪುತ್ರ, ಈ ಕಾರಣದಿಂದಲೇ ಹರಿಶ್ಚಂದ್ರನು ಬೇರೆ ಎಲ್ಲ ರಾಜರಿಗಿಂತಲೂ ಅತಿಶಯವಾದ ಪದವಿಯಲ್ಲಿ ಬೆಳಗುತ್ತಿರುವನೆಂದು ತಿಳಿ. ಹರಿಶ್ಚಂದ್ರನು ರಾಜಸೂಯ ಮಹಾಯಜ್ಞವನ್ನು ಪೂರ್ತಿಗೊಳಿಸಿ ಸಾಮ್ರಾಜ್ಯ ಪದವಿಯಲ್ಲಿ ಅಭಿಷಿಕ್ತನಾಗಿ ಇಂದ್ರನ ಪದವಿಯನ್ನು ಸೇರಿದನಲ್ಲವೇ? ಅದರಂತೆಯೇ ರಾಜಸೂಯ ಯಾಗವನ್ನು ಮಾಡಿದ ಕ್ಷತ್ರಿಯನು ದೇವೇಂದ್ರನೊಡಗೂಡಿ ಸಂತೋಷಿಸುವನು. ಹಾಗೆಯೇ ಯುದ್ಧದಲ್ಲಿ ಭಯಪಟ್ಟು ಓಡಿ ಹೋಗದೆ ಶತ್ರುಗಳ ಕೈಯಿಂದ ಮರಣ ಹೊಂದುವವರು, ತೀವ್ರ ತಪಸ್ಸಿನಲ್ಲಿದ್ದು ದೇಹತ್ಯಾಗವನ್ನು ಮಾಡಿದವರು ಆ ಹರಿಶ್ಚಂದ್ರನಂತೆ ಇಂದ್ರನೊಡಗೂಡಿ ರಮಿಸುವರು. ರಾಜ, ಇಂದ್ರ ಸಾನ್ನಿಧ್ಯದಲ್ಲಿ ಹರಿಶ್ಚಂದ್ರನ ವೈಭವವನ್ನು ನೋಡಿ ನಿನ್ನ ತಂದೆಯಾದ ಪಾಂಡುವು ಕೂಡ ಬಹಳ ಆಶ್ಚರ್ಯಗೊಂಡನು. ಇದಕ್ಕಾಗಿ ಅವನು ನಾನು ಮನುಷ್ಯಲೋಕಕ್ಕೆ ಬರುವುದನ್ನು ತಿಳಿದು ನನ್ನಲ್ಲಿಗೆ ಬಂದು ವಿನಯದಿಂದ ನಮಸ್ಕರಿಸಿ, ನೀನು ನನ್ನ ಮಗನಾದ ಯುಧಿಷ್ಠಿರನಿಗೆ ನನ್ನ ಮಾತಿನಿಂದ ಹೀಗೆಂದು ತಿಳಿಸಬೇಕು. ವತ್ಸ, ನೀನು ಸಮಸ್ತ ಭೂಮಿಯನ್ನು ಜಯಿಸಬಲ್ಲವನು. ಮಹಾವೀರರಾದ ನಿನ್ನ ಸಹೋದರರು ನಿನ್ನ ಆಜ್ಞಾಧೀನರಾಗಿರುವರು. ಆದುದರಿಂದ ನೀನು ರಾಜಸೂಯವೆಂಬ ಉತ್ತಮ ಯಾಗವನ್ನು ನಡೆಸು. ನೀನು ಆ ಯಾಗವನ್ನು ನಡೆಸಿದರೆ ಅದರ ಫಲದಿಂದ ನಾನು ಹರಿಶ್ಚಂದ್ರ ಮಹಾರಾಜನಂತೆ ಇಂದ್ರನ ಸಭೆಯಲ್ಲಿ ಅನೇಕ ಸಂವತ್ಸರಗಳವರೆಗೆ ಸಂತೋಷಿಸುವೆನು.
ನೀನು ಹುಟ್ಟಿದುದಕ್ಕೆ ಈ ಕಾರ್ಯವನ್ನು ನಡೆಸಿ ನನ್ನನ್ನು ಉದ್ಧರಿಸು ಎಂದು ನಿನಗೆ ಹೇಳುವಂತೆ ನನ್ನನ್ನು ಕೇಳಿಕೊಂಡನು. ನಾನು ಹಾಗೆಯೇ ಆಗಲೆಂದು ನಿನ್ನ ತಂದೆಗೆ ಮಾತು ಕೊಟ್ಟು ಬಂದೆನು. ಓ ಪುರುಷ ಶ್ರೇಷ್ಠ, ನೀನು ನಿನ್ನ ತಂದೆಯ ಸಂಕಲ್ಪವನ್ನು ನೆರವೇರಿಸು. ಅದರಂತೆ ನಿನ್ನ ಪೂರ್ವಿಕರಿಗೂ ನಿನಗೂ ಇಂದ್ರ ಸಾಲೋಕ್ಯವು ಲಭಿಸುವುದು. ನಿನ್ನ ಪೂರ್ವಿಕರೊಡನೆ ನೀನು ಪರಲೋಕದಲ್ಲಿ ಒಂದಾಗಿರಬಹುದು. ಆದರೆ ಧರ್ಮಪುತ್ರ, ಈ ಮಹಾಯಜ್ಞಕ್ಕೆ ವಿಘ್ನಗಳು ಉಂಟಾಗುವುದು ಹೆಚ್ಚು. ಯಜ್ಞ ವಿಘಾತಿಗಳಾದ ಬ್ರಹ್ಮರಾಕ್ಷಸರು ಅದರಲ್ಲಿ ಹುಳುಕನ್ನೇ ಹುಡುಕುತ್ತಿರುವರು. ಸ್ವಲ್ಪ ದೋಷವುಂಟಾದರೂ ಅದರಿಂದ ಯಜ್ಞವು ಕೆಡುವುದಲ್ಲದೆ ಅನರ್ಥಕ್ಕೂ ಕಾರಣವಾಗುವುದು. ಈ ಯಾಗ ಕಾಲದಲ್ಲಿ ಯಾವುದಾದರೂ ಒಂದು ನೆವದಿಂದ ಕ್ಷತ್ರಿಯರಲ್ಲಿ ಲೋಕಕ್ಷಯ ಕಾರಣವಾದ ದೊಡ್ಡ ಯುದ್ಧವುಂಟಾಗಿ ಕ್ಷತ್ರಿಯರಿಗೆ ನಾಶವುಂಟಾಗಬಹುದು. ಆದುದರಿಂದ ಇದನ್ನೆಲ್ಲ ನೀನು ಆಲೋಚಿಸಿ ಎಚ್ಚರಿಕೆಯಿಂದ ಹೇಗೆ ನಡೆಸಬೇಕು ಹಾಗೆ ನಡೆಸು. ಬ್ರಾಹ್ಮಣಾದಿ ಚತುರ್ವರ್ಣಗಳ ಧರ್ಮಗಳನ್ನು ಕಾಪಾಡುವುದರಲ್ಲಿ ನೀನು ಬಹಳ ಎಚ್ಚರಗೊಂಡಿರು. ನೀನು ರಾಜ್ಯದಲ್ಲಿ ಸ್ಥಿರವಾಗಿದ್ದು ಉತ್ತರೋತ್ತರ ಅಭಿವೃದ್ಧಿಯಿಂದ ಸಂತೋಷ ಹೊಂದು. ಬ್ರಾಹ್ಮಣರನ್ನು ದಾನದಿಂದ ತೃಪ್ತಿಗೊಳಿಸು. ನೀನಾಗಿ ಪ್ರಶ್ನೆ ಮಾಡಿದುದರಿಂದ ನಿನಗೆ ನಾನು ಇಷ್ಟು ವಿವರಗಳನ್ನು ತಿಳಿಸಬೇಕಾಯಿತು. ಇನ್ನು ನಾನು ಹೊರಡುವೆನು. ನನಗೆ ಅನುಮತಿಯನ್ನು ಕೊಡು. ಶ್ರೀಕೃಷ್ಣನ ಪಟ್ಟಣವಾದ ದ್ವಾರಕಾನಗರಿಗೆ ನಾನು ಹೋಗಬೇಕಾಗಿದೆ ಎಂದನು. ಓ ಜನಮೇಜಯ ರಾಜ, ನಾರದ ಮುನಿಯು ಪಾಂಡವರ ಮುಂದೆ ಈ ಮಾತನ್ನು ಹೇಳಿ ತನ್ನೊಡನೆ ಬಂದಿದ್ದ ಇತರ ಮಹರ್ಷಿಗಳೊಡನೆ ಅಲ್ಲಿಂದ ಹಿಂತಿರುಗಿದನು. ನಾರದನು ಹೊರಟು ಹೋದ ಮೇಲೆ ಇತ್ತಲಾಗಿ ಧರ್ಮರಾಜನು ತನ್ನ ತಮ್ಮಂದಿರೊಡನೆ ಕಲೆತು ಮುಂದೆ ರಾಜಸೂಯವೆಂಬ ಮಹಾಯಾಗವನ್ನು ನಡೆಸುವುದಕ್ಕಾಗಿ ಯೋಚಿಸುತ್ತಿದ್ದನು. ಇದು ಹನ್ನೆರಡನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.